ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರಿ ಮಾತಲಿ ಹೇಳಲಾಗದೆ ಮನದಾಳದ ನೋವ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ಆ ಮಾತನೆಲ್ಲ ನಿಜವೆಂದು ನಂಬಿ, ಆ ಮಾತನೆಲ್ಲ ನಿಜವೆಂದು ನಂಬಿ, ಮನದಾಸೆಯೇ ಮಣ್ಣಾಯಿತೇ, ಮನದಾಸೆಯೇ ಮಣ್ಣಾಯಿತೆ, ಮನ ನೆಮ್ಮದಿ ದೂರಾಯಿತೇ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ. ನಿಜವಾದ ಪ್ರೇಮ, ನಿಜವಾದ ಸ್ನೇಹ, ಅನುರಾಗವೇನೋ ಬಲ್ಲೋರು ಇಲ್ಲ. ನಿಜವಾದ ಪ್ರೇಮ, ನಿಜವಾದ ಸ್ನೇಹ, ಅನುರಾಗವೇನೋ ಬಲ್ಲೋರು ಇಲ್ಲ. ಬಾಳಲ್ಲೇ ನಟನೆ ಹೀಗೇಕೋ ಕಾಣೆ, ಬಾಳಲ್ಲೇ ನಟನೆ ಹೀಗೇಕೋ ಕಾಣೆ, ಬದುಕಲ್ಲಿಯೇ ಹುಡುಗಾಟವೇ, ಬದುಕಲ್ಲಿಯೇ ಹುಡುಗಾಟವೇ, ಈ ಆಟಕ್ಕೆ ಕೊನೆಯಿಲ್ಲವೇ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರಿ ಮಾತಲಿ ಹೇಳಲಾಗದೆ ಮನದಾಳದ ನೋವ.